ಏಳು ಕೆಜಿ ಅಕ್ಕಿ ಕೊಡ್ಲಿಕ್ಕೆ ಫ್ರೀಯಾಗಿ ಕೊಡ್ಬೇಕು ಅಂತ ಮಾಡಿದ್ದು ಸಿದ್ದರಾಮಯ್ಯನ ಸರ್ಕಾರ. ಅದನ್ನ ಏಳು ಕೆಜಿಯಿಂದ ಐದು ಕೆಜಿಗಳು ಇಸ್ತವ್ರು ಯಾರು? ಮಿಸ್ಟರ್ ಯಡಿಯೂರಪ್ಪ. ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿ ಮಾಡಿದ್ದೆ ಬೆಳಿಗ್ಗೆ. ಬೆಳಿಗ್ಗೆ ಭೇಟಿ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಈಗ ಆರು ವರ್ಷಗಳಿಂದ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ, ಈಗ ಕಮ್ಮಿ ಮಾಡಿಬಿಟ್ರೆ ಹೆಂಗಮ್ಮ? ನಾವು ನೋಡಿ, ನಾನು ನನ್ನ ಪ್ರಕಾರ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ, will win all the three elections, I mean three by elections in Karnataka.
Sir, election
I am making it very clear. Income tax ಕೊಡೋರು, ಪರ್ಮನೆಂಟ್ ಆಗಿ ಸರ್ಕಾರಿ ನೌಕರರಾಗಿರೋರು, ಅವ್ರು ಬಿಟ್ಟು ಇನ್ಯಾರನ್ನು A P L card A P ಎಲ್ಗೆ ಇದು ಶಿಫ್ಟ್ ಮಾಡಬೇಡಿ ಅಂತ ಹೇಳಿದ್ವಿ. ಫುಡ್ ಸೆಕ್ಯೂರಿಟಿ ಆಕ್ಟ್ ತಕ ಬಂದವರು ಯಾರು? ಅವರ ಫುಡ್ ಸೆಕ್ಯೂರಿಟಿ ಆಕ್ಟ್ ತಕ ಬಂದವರು ಮನಮೋಹನ್ ಸಿಂಗ್ ಅವರು. ಆಗ ಇದೇ ಬಿಜೆಪಿ ಸೀನಿಯರ್ ಲೀಡರು ಮುರಳಿ ಮನೋಹರ್ ಜೋಶಿ ಏನ್ ಭಾಷಣ ಮಾಡಿದ್ದಾರೆ? ಫುಡ್ ಸೆಕ್ಯೂರಿಟಿ ಆಕ್ಟ್ ವಿರೋಧ ಮಾಡಿ ಭಾಷಣ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ ಗೊತ್ತಾ? It is not a food security act, it is a white I mean vote security act ಅಂತ ಭಾಷಣ ಮಾಡಿದ್ದಾರೆ. ಯಾರು ಮಾತಾಡಿರೋದು? Mister Murali Manohar Joshi, senior leader of the B J P. ಕರ್ನಾಟಕದಲ್ಲಿ ಫ್ರೀ ಐದು ಕೆಜಿ ಅಕ್ಕಿ ಅನ್ನ ಏಳು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡೋಕೆ ಯಾರು ಮಾಡಿದ್ದು? ಏಳು ಕೆಜಿ ಅಕ್ಕಿ ಕೊಡ್ಲಿಕ್ಕೆ ಫ್ರೀಯಾಗಿ ಕೊಡ್ಬೇಕು ಅಂತ ಮಾಡಿದ್ದು ಸಿದ್ದರಾಮಯ್ಯನ ಸರ್ಕಾರ. ಅದನ್ನ ಏಳು ಕೆಜಿಯಿಂದ ಐದು ಕೆಜಿಗಳು ಇಸ್ತವ್ರು ಯಾರು? Mister Yediyurappa. Mister Ashoka was in his cabinet. Mister Ashoka now is a leader of the opposition. He was in the Yediyurappa's cabinet. BJP ಅವರು ಯಾಕ್ರಿ ಮಾತಾಡ್ಲಿಲ್ಲ? ಯಾಕೆ ಎರಡು ಕೆಜಿ ಕಡಿಮೆ ಮಾಡಿದ್ರು? ಬಡವ್ರ ಬಗ್ಗೆ ಬಹಳ ಮಾತಾಡೋದು ಬಹಳ ಸುಲಭ. ಈಗ ನಾವು ಏನು ಅಂತ ಹೇಳಿದೀವಿ ಅಂತಂದ್ರೆ, ಯಾರು ಗೌರ್ಮೆಂಟ್ ಸರ್ವೆಂಟ್ ಇದ್ದಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯಿ ಇದ್ದಾರೆ, ಅವ್ರ ಹತ್ರ ಕೊಡಬೇಡಿಯಪ್ಪ, ಅವ್ರನ್ನ ಅವ್ರನ್ನ ಎ ಪಿ ಎಲ್ ಕಾರ್ಡ್ ಕೊಡಿ, ಕಳಿಸಿ ಅಂತ ಹೇಳಿದೀವಿ. ಬಡವರಿಗೆಲ್ಲ ಕೊಡಬೇಕಾಗಿರೋದು ಇದು. ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿರೋದು ಬಡವರಿಗೋಸ್ಕರ ಅಲ್ಲ. ಗೌರ್ಮೆಂಟ್ ಎಂಪ್ಲಾಯಿಗೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಕೊಡೋರಿಗೆ ಅವರು are they eligible? That's what we are doing.
ಇಲ್ಲ.
ಸರ್ಕಾರಿ ನೌಕರರು, ಇನ್ಕಮ್ ಟ್ಯಾಕ್ಸ್ ಕೊಡೋರು, ಅವ್ರನ್ನ ಬಿಟ್ಟು ಯಾರನ್ನು ತೆಗಿಬೇಡಿ ಅಂತ ಹೇಳಿದ್ದೀನಿ.
Sir, election
I am making it very clear. Income tax ಕೊಡೋರು, ಪರ್ಮನೆಂಟ್ ಆಗಿ ಸರ್ಕಾರಿ ನೌಕರರಾಗಿರೋರು, ಅವ್ರು ಬಿಟ್ಟು ಇನ್ಯಾರನ್ನು A P L card A P ಎಲ್ಗೆ ಹೋಗ್ ಇದು ಶಿಫ್ಟ್ ಮಾಡಬೇಡಿ ಅಂತ ಹೇಳಿದ್ವಿ. ಬಿಜೆಪಿಯವರು ರಾಜಕೀಯಕ್ಕೋಸ್ಕರ ಹುಟ್ಟಾಕ್ತಾ ಇದ್ದಾರೆ. ಏನ್ ಪರಿಷ್ಕರಣೆ ಮಾಡಿದ್ವಿ? ಯಾವ್ದನ್ನು ಪರಿಷ್ಕರಣೆ ಮಾಡಿದೀವಿ?
ಫ್ರೀ ಬಸ್ ವಿಚಾರದಲ್ಲೂ ಪರಿಷ್ಕರಣೆ ಆಗಬೇಕು ಅನ್ನೋದ್ರ ಬಗ್ಗೆ ಹಿಂದೆ ಪರಿಷ್ಕರಣೆ ಬಗ್ಗೆ ಚರ್ಚೆ ಆಗ್ತಿತ್ತು.
ಎಲ್ಲಿ ಪರಿಷ್ಕರಣೆ ಮಾಡಿದೀವಿ? ಎಲ್ಲಿ ಮಾಡಿ ಎಲ್ಲಪ್ಪ ನೀನು ಹೇಳು ಇಂಥದ್ದು ಕಡೆ ಮಾಡಿ.
ಚುನಾವಣೆ ಸಂದರ್ಭದಲ್ಲೂ ಡಿ ಸಿ ಎಂ ಅವರು ಕೂಡ ಅದನ್ನು ಹೇಳಿದ್ರು, ಪರಿಷ್ಕರಣೆ ಆಗಬೇಕು ಅಂತ.
D C M D C M ಹೇಳೋದು ಬಿಟ್ಬಿಡಿ, ನಾನು ಹೇಳ್ತಾ ಇದ್ದೀನಿ. ಡಿ ಸಿ ಎಂ ಆ ಥರ ಹೇಳಿಲ್ಲ ಅಂತ ಹೇಳಿದ್ದಾರೆ, ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಾನು ಹಂಗೆ ಹೇಳಿಲ್ಲ ಅಂತ.
ಪರಿಷ್ಕರಣೆ ವಿಚಾರದಲ್ಲಿ ಬೇರೆ ಬೇರೆ
ಆಯ್ತು, ಮುನ್ನೂರ ಇಪ್ಪತ್ತೈದು ಕೋಟಿ ಮಹಿಳೆಯರು ಫ್ರೀಯಾಗಿ, ಅದರಲ್ಲಿ ಬಿಜೆಪಿಯವರು ಸೇರಿಲ್ವಾ? ಎಲ್ಲ ಧರ್ಮದವರು ಸೇರಿಲ್ವಾ? ಎಲ್ಲ ಜಾತಿಯವರು ಸೇರಿಲ್ವಾ? ನಾವು ಯಾವ್ದಾದ್ರು ಪ್ರೋಗ್ರಾಮ್ ನಿಲ್ಸಿದೀವ? ನೀವು ಅವರು ಮೇಳ ತಾಳ, ಮೇಳ ತಾಳ ಅಂದ್ರೆ not all, ಮೇಳ ತಾಳ, ಮೇಳ ತಾಳ.
ನೀವು ವಿರೋಧ ಪಕ್ಷದಲ್ಲಿ ಇದ್ದಾಗಲೂ ತಾಳ ಹಾಕಿದ್ದೀರಿ ಮೇಡಮ್.
ಇಲ್ಲ ಇಲ್ಲ, ನಾವಿದ್ದಾಗ ಈ ತರ ತಾಳ ಹಾಕ್ತಿರ್ಲಿಲ್ಲ, ಹಿಂಗೆಲ್ಲ ಹಂಗೆಲ್ಲ ಇಲ್ಲ. ಹಾ,
ಎಲೆಕ್ಷನ್ ಮುಗಿದಿದೆ, ಎಕ್ಸಿಟ್ ಪೋಲ್ ಬಂದಿದೆ.
ಎಕ್ಸಿಟ್
ಎಕ್ಸಿಟ್ ಪೋಲ್ ಹರಿಯಾಣದಲ್ಲಿ ಏನಾಯ್ತು?
ಅಲ್ಲ, ಈಗ
ಸರ್
ಅಲ್ಲ
ಮೂರು ಬೈ ಎಲೆಕ್ಷನ್ ಬೈ
ಮೂರಿಲ್ಲ ಸರ್,
ಅಲ್ಲ
ಎಲೆಕ್ಷನ್
ಕರ್ನಾಟಕದಲ್ಲಿ by election
ಇಲ್ಲಿ ಬೈ ಎಲೆಕ್ಷನ್ ಇಲ್ಲಪ್ಪ, ಹರಿಯಾಣದಲ್ಲಿ ಏನಾಯ್ತು ನಿಮ್ಮ ಎಕ್ಸಿಟ್ ಪೋಲು?
ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ?
ಹಾ, ಅದರಿಂದ ಅದ್ರ ಮೇಲೆ ನಂಬ್ಕೊಳಕ್ಕಾಗಲ್ಲ. ಅದು ಸ್ಯಾಂಪಲ್ ಅಷ್ಟೇ. ಅದೇನು ಇಡೀ ಕಾನ್ಸ್ಟಿಟ್ಯೂನ್ಸಿನೆಲ್ಲ ಸರ್ವೆ ಮಾಡ್ಬಿಟ್ರ? ನಾನ್ ನನ್ನ ಪ್ರಕಾರ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ, will win all the three elections, I mean three by elections in Karnataka.
ಬೆಳಿಗ್ಗೆ
ನೇರ
ನಬಾರ್ಡ್ನಲ್ಲಿ ಏನು ಹೇಳಿ ಮಾಡಿದ್ದಾರೆ ಅಂದ್ರೆ, ಕಳೆದ ವರ್ಷ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಶಾರ್ಟ್ ಟರ್ಮ್ ಲೋನ್ ಕೊಟ್ಟಿದ್ರು, ರೀಫೈನಾನ್ಸಿಂಗ್ ಮಾಡಿದ್ರು. ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಮಾಡಿದ್ರು, ಎರಡು ಸಾವಿರದ ಮುನ್ನೂರ ನಲವತ್ತು. That means to say ಮೂರು ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ಕಡಿಮೆ ಆಗ್ಬಿಟ್ಟದೆ. ನಾ fifty percent, fifty eight percent.
fifty eight fifty eight percent.
ಇದು ಅನ್ಯಾಯ, ರೈತರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ. ಯಾಕಂದ್ರೆ ನಬಾರ್ಡ್ನವರು ನಮಗೆ ಫ್ರೀಯಾಗಿ ಏನು ಕೊಡಲ್ಲ, ನಾಲ್ಕೂವರೆ ಪರ್ಸೆಂಟ್ ರೇಟ್ನಲ್ಲಿ ಕೊಡ್ತಾರೆ, ಇಂಟ್ರೆಸ್ಟ್ ಕಮ್ಮಿ ರೇಟ್ನಲ್ಲಿ ಕೊಡ್ತಾರೆ. ಗೊತ್ತಾಯ್ತಾ? ನೀವು ಐದು ವರ್ಷದಿಂದ ಸರ್ವೆ ತಗೊಂಡು ನೋಡಿ ಅಂಕಿಅಂಶಗಳನ್ನ, ಐದು ವರ್ಷ ಐದು ಸಾವಿರ ಕೋಟಿ ಮೇಲೆ ಇರೋದು, ಐದು ಸಾವಿರ ಕೋಟಿ ಮೇಲೆ ಇರೋದು ಯಾವಾಗಲೂ. ಮತ್ತೆ ಯಾವಾಗಲೂ ಪ್ಲಸ್ ಆಗ್ತದೆ ಹೊರತು ಮೈನಸ್ ಆಗಲ್ಲ. ಈ ಸಾರಿ ಫಿಫ್ಟಿ ಏಟ್ ಪರ್ಸೆಂಟ್ ಮೈನಸ್ ಎಲ್ಲ ರಾಜ್ಯಗಳಿಗೂ ಮಾಡಿದ್ದಾರೆ.
ರೀಸನ್ ಸರ್, ಬೆಳಿಗ್ಗೆ ಏನ್ ರಿಯಾಕ್ಷನ್?
ಏನ್ ಸರ್ ರೀಸನ್ ಏಕಾಏಕಿ ಇಷ್ಟು ಕಡಿಮೆ ಮಾಡೋದು? ಏನ್ ರೀಸನ್ ಇಷ್ಟು?
ಆ ರಿಸರ್ವ್ ಬ್ಯಾಂಕ್ನವ್ರು ರಿಸರ್ವ್ ಬ್ಯಾಂಕ್ನವರು ಒಪ್ಪಲಿಲ್ಲ.
ಹಾಂ.
ಈಗ ನನಗೆ ಗೊತ್ತಿಲ್ಲ, ನನಗೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿ ಮಾಡಿದ್ದೆ ಬೆಳಿಗ್ಗೆ. ಬೆಳಿಗ್ಗೆ ಭೇಟಿ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಈಗ ಆರು ವರ್ಷಗಳಿಂದ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ, ಈಗ ಕಮ್ಮಿ ಮಾಡಿಬಿಟ್ರೆ ಹೆಂಗಮ್ಮ? ನಾವು ನೋಡಿ ಐದು ಲಕ್ಷದವರೆಗೆ ಫ್ರೀ ಬಡ್ಡಿ ರಹಿತವಾಗಿ ಕೊಡ್ತೀವಿ. ನಾಲ್ಕೂವರೆ ಪರ್ಸೆಂಟ್ ಕೊಡೋರು ಯಾರು? ನಮ್ಮ ಸರ್ಕಾರ. ಆಮೇಲೆ medium term and long term loan ಐದು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ತ್ರೀ ಪರ್ಸೆಂಟ್ ಕೊಡ್ತೀವಿ. More than one thousand two hundred crores ನಾವು ಇಂಟ್ರೆಸ್ಟ್ ಕೊಡ್ತೀವಿ, ಇಂಟ್ರೆಸ್ಟ್ ಅನ್ನು ನಾವು ಭರಿಸ್ತಾ ಇದ್ದೀವಿ. ಈಗ ನಬಾರ್ಡ್ನವರು ಕಮ್ಮಿ ಮಾಡಿಬಿಟ್ಟಿರೋದ್ರಿಂದ you have to go to banks, commercial ಬ್ಯಾಂಕ್ಸ್ಗೆ ಹೋಗ್ಬೇಕಾಗತ್ತೆ. ಕಮರ್ಷಿಯಲ್ ಬ್ಯಾಂಕ್ಸ್ನಲ್ಲಿ ಎಷ್ಟು ಬಡ್ಡಿ ಹಾಕ್ತಾರೆ? ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಹಾಕ್ತಾರೆ. ಇದು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಿದ್ರಲ್ಲ, ಕಮ್ಮಿ ನಿಲ್ಲಿಸ್ಬಿಟ್ರೆ ಏನು ಮಾಡಬೇಕು ನಾವು? Is it not an injustice caused to farmers of Karnataka or the farmers in the country? This is what happening. ಅದ್ರ ಬಗ್ಗೆ ಮಾತಾಡಿ ಅಂದ್ರೆ ಮಾತಾಡಲ್ಲ. ಅಶೋಕ ಮಾತಾಡಲ್ಲ, ಯಡಿಯೂರಪ್ಪ ಮಾತಾಡಲ್ಲ, ವಿಜೇಂದ್ರ ಮಾತಾಡಲ್ಲ, ಅವನು ಯಾವನೋ ಒಬ್ಬ ಎಂ ಎಲ್ ಸಿ
ಎಮ್ ಎಲ್
ಯತ್ನಾಳ ಮಾತಾಡಲ್ಲ, ಸಿಟಿ ರವಿ ಮಾತಾಡಲ್ಲ, ಕುಮಾರಸ್ವಾಮಿ ಮಾತಾಡಲ್ಲ. ಆಯ್ತಪ್ಪ, ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಅನ್ನೇ is it it is a fact.